Hello, good morning, ಎಲ್ರಿಗೂ ನಮಸ್ಕಾರ. Welcome back to my YouTube channel.
ಇವತ್ತು ಥರ್ಸ್ಡೇ, ಗುರುವಾರ. ಪೂಜೆ ಏನೂ ಮಾಡಲಿಲ್ಲ, ಪೂಜೆ ಸಂಜೆ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ನಾನು ಪಿ ಎಫ್ ಅಪ್ಲೈ ಮಾಡಬೇಕಾಗಿತ್ತು, ಅದಕ್ಕೆ ಅಪ್ರೂವಲ್ ಸಿಕ್ಕಿಲ್ಲ ನನಗೆ. ತುಂಬ ಸರಿ ಇದೇ ಥರ ಆಗಿದೆ. ಸೈಬರ್ ಸೆಂಟರ್ಗೆ ಹೋಗ್ತೀನಿ, ಅಲ್ಲಿ ಪಿ ಎಫ್ ಅಪ್ಲೈ ಮಾಡೋದಕ್ಕೆ ನೋಡಿದ್ರೆ ಅಪ್ರೂವಲ್ ತೊಗೊಬನ್ನಿ ಅಂತಾರೆ. ಅಪ್ರೂವಲ್ ಅಪ್ರೂವಲ್ ಕೇಳ್ಕೊಂಡ್ರೆ ಅಲ್ಲಿಗೆ ಹೋದರೆ ಅದೇನು ಕರೆಕ್ಟ್ ಪಿಕ್ಚರ್ ತೊಗೊಬನ್ನಿ ಅಂತ ಹೇಳ್ತಾರೆ. ಸೈಬರ್ ಅವರು ಸರಿಯಾಗಿ ಹೇಳ್ತಾ ಇಲ್ಲ, ಅಲ್ಲೂ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ ನನಗೆ. ಈಗಾಗಲೇ ಸ್ವಲ್ಪ ಟೈಮ್ ಆಗಿಬಿಟ್ಟಿದೆ, ಇಷ್ಟರಲ್ಲಿ ನಾನು ಹೋಗಬೇಕಾಗಿತ್ತು. ಬೇಗ ಹೋಗಿದರೆ ಬೇಗ ಕೆಲಸ ಮುಗಿಸ್ಕೊಂಡು ಬೇಗ ಮನೆಗೆ ಬರ್ಬೋದಾಗಿತ್ತು. ಇನ್ನೂ ಇಲ್ಲ. ಮತ್ತು ಈಗ ಪಾನ್ ಕಾರ್ಡ್ ಅಪ್ರೂವಲ್ ತೊಗೋಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಹಾಸ್ಪಿಟಲ್ ಹತ್ರ ಹೋಗ್ತಾಯಿದ್ದೀನಿ. ಅಲ್ಲಿ ಅಪ್ರೂವಲ್ನ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ, ಅವ್ರು ಏನು ಹೇಳ್ತಾರೋ ಗೊತ್ತಿಲ್ಲ. ತುಂಬ ಮೂರು ವರ್ಷದಿಂದನೂ ಇದೇ ಪ್ರಾಬ್ಲಮ್ ಆಗಿದೆ ಪಿ ಎಫ್ ತೊಗೊಳೋದಕ್ಕೆ ಅಂತೇಳಿ ಹೋಗ್ತೀನಿ, ಆಗ್ತಾಯಿಲ್ಲ. ಹೋಗೋದು ಆಗೋದು ಈ ಥರ ಆಗ್ತಾಯಿಲ್ಲ. ಈಗ ರೆಡಿಯಾಗಿದ್ದೀನಿ. ಇವತ್ತು ಗುರುವಾರ ಪೂಜೆ ಮಾಡಬೇಕಾಗಿತ್ತು. ಪೂಜೆ ಇವತ್ತೇನು ಮಾಡ್ತಾಯಿಲ್ಲ. ಈಗಾಗಲೇ ತುಳಸಿ ಹೂವು ಎಲ್ಲ ಬೆಳಗ್ಗೆನೇ ತಂದಿಟ್ಬಿಟ್ಟೆ ಮನೆಗೆ, ಸಂಜೆ ಮಾಡ್ಕೊಳ್ಳೋಣ. ಇವಾಗ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ, ಮತ್ತು ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಆಚೆ ಹೋಗೋದಕ್ಕೆ. ಅಲ್ಲಿಂದ ಬಂದಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಸಂಜೆ ಮೇಲೆ ಪೂಜೆ ಮಾಡೋಣ ಅಂತೇಳಿ ಇವಾಗ ಹೋಗ್ತಾ ಇದ್ದೀನಿ. ಈಗಾಗಲೇ ಲೇಟ್ ಆಗಿಬಿಟ್ಟಿದೆ, ಇವಾಗ ಸ್ವಲ್ಪ ಲೇಟ್ ಆಗಿದೆ, ಪರವಾಗಿಲ್ಲ. ಅಲ್ಲಿ ಹೋಗೋಷ್ಟರಲ್ಲಿ ಎರಡು ಗಂಟೆ ಅಷ್ಟರಲ್ಲಿ ಮುಗಿಯುತ್ತೆ. ಅವ್ರು ಏನು ಹೇಳ್ತಾರೆ ಕೇಳಿಕೊಂಡು, ಅದಕ್ಕೆ ನಾನು ರಿಕ್ವೆಸ್ಟ್ ಲೆಟರ್ನು ಇಲ್ಲೇ ಬರೆದು ಇಟ್ಕೊಂಡ್ಬಿಟ್ಟಿದ್ದೀನಿ. ಅಲ್ಲಿ ಹೋದರೆ ಮತ್ತೆ ಅಲ್ಲಿ ರಿಕ್ವೆಸ್ಟ್ ಲೆಟರ್ ಕೊಡಿ ಅಂತ ಹೇಳ್ತಾರೆ, ಅದಕ್ಕೂ ಅಲ್ಲಿ ಟೈಮ್ ವೇಸ್ಟ್ ಮಾಡಬೇಕು, ಅಲ್ಲಿ ಬರ್ಕೊಂಡು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಕು. ಅದಕ್ಕೆ ಈಗಲೇ ಎಲ್ಲ ಬರೆದಿಟ್ಕೊಂಡ್ಬಿಟ್ಟಿದ್ದೀನಿ, ತೋರಿಸ್ತೀನಿ. ಅದಕ್ಕೆ ಈಗಲೇ ರಿಕ್ವೆಸ್ಟ್ ಲೆಟರ್ನು ಕೂಡ ಬರೆದಿಟ್ಕೊಂಡಿದ್ದೀನಿ. ಅದನ್ನ ತೊಗೊಂಡೋಗಿ ಅವ್ರಿಗೆ ಕೊಟ್ಟು ಏನೋ ಒಂದು ಮಾಡಿ ಅವ್ರಿಗೆ ಕೊಟ್ಟು ರಿಕ್ವೆಸ್ಟ್ ಮಾಡಿಕೊಂಡು ಪ್ಯಾನ್ ಕಾರ್ಡ್ ಅಪ್ರೂವಲ್ಗೆ ಕೊಟ್ಟು ಬರಬೇಕು. ಅಲ್ಲ, ಅವ್ರು ಅಪ್ರೂವಲ್ ಕೊಟ್ಟು ಫೋರ್ ಡೇಸ್ ಆದಮೇಲೆ ನಾನಿಲ್ಲಿ ಪಿ ಎಫ್ ಅಪ್ಲೈ ಮಾಡ್ಬೋದಂತೆ. ಸೊ ಹೇಳಿದ್ದಾರೆ. ಈ ಸಲ ಏನಾಗುತ್ತೋ ಗೊತ್ತಿಲ್ಲ, ಈ ಸರಿ ಅವ್ರು ಏನು ಹೇಳಿ ಕಳಿಸ್ತಾರೋ ಗೊತ್ತಿಲ್ಲ, ಮತ್ತು ಇನ್ನೇನೇನು ಅಪ್ಡೇಟ್ ಕೇಳ್ತಾರೋ, ಇನ್ನೇನೇನು ಅಪ್ರೂವಲ್ ಮಾಡಬೇಕು ಗೊತ್ತಿಲ್ಲ. ಸಾಕಾಗೋಗಿದೆ ನನಗೂ ಈ ಥರ ಎಲ್ಲ ಓಡಾಡಿ ಓಡಾಡಿ ಒಂಥರ ಹಿಂಸೆ ಆಗ್ಬಿಟ್ಟಿದೆ. ಅಯ್ಯೋ ಯಾರು ಓಡಾಡ್ತಾರೆ, ಬೇಡ ಬಿಡು ಪಿ ಎಫ್ ಎ ಅನ್ನೋ ಅಷ್ಟು. ಬಟ್ ಬೇಕೇ ಬೇಕು, ಕಷ್ಟಪಟ್ಟು ಆಗಲೂ ರಾತ್ರಿ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಯಾಕೆ ಅನ್ಯಾಯವಾಗಿ ಬಿಡೋದು ಅಲ್ವಾ. ನಾವು ಕಷ್ಟಪಟ್ಟು ದುಡ್ಡು ನಮಗೆ ಸೇರಬೇಕು, ಸ್ವಲ್ಪ ಹೋರಾಟ ಮಾಡಿ ಪಡ್ಕೋಬೇಕು. ಸೊ ಇವಾಗ ನಾನು ಹಾಸ್ಪಿಟ್ಲ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೋಗಿ ಏನಾಗುತ್ತೋ ನೋಡಿಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ.
ಹಾಗೆ ಇವತ್ತು ಬೆಳಗ್ಗೆಯೇ ಪೈನಾಪಲ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಪೈನಾಪಲ್ ಹಾಗೇ ಇತ್ತು ಮನೆಯಲ್ಲಿ, ಅದನ್ನು ಜ್ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಪೈನಾಪಲ್ನ ಬಿಡಿಸ್ತಾ ಇದ್ದೀನಿ. ಬಿಡಿಸೋವಾಗ ಸ್ವಲ್ಪ ಹುಷಾರಾಗಿ ಬಿಡಿಸ್ಬೇಕು, ಅದು ಎಲೆಗಳು ಕೈಗೆ ಚುಚ್ಕೊಳ್ಳುತ್ತೆ.
ಸ್ವಲ್ಪ ಶಾರ್ಪ್ ಇರುತ್ತಲ್ಲ, ಸೊ ಕೈಗೆ ಚುಚ್ಕೊಳ್ಳುತ್ತೆ, ಹಾಗೆ ನನಗೂ ಕೂಡ ಚುಚ್ಕೋತು. ಅದೆಲ್ಲ ಬಿಡಿಸ್ಕೊಂಡಾದಮೇಲೆ ಹಣ್ಣನ್ನು ನೀಟಾಗಿ ಸಿಪ್ಪೆನ ತೆಗೆದು ಕಟ್ ಮಾಡ್ಕೋತೀನಿ. ಈ ಹಣ್ಣನ್ನು ಈ ಪೈನಾಪಲ್ನ ಕಟ್ ಮಾಡೋವಾಗ ಅರ್ಧಕ್ಕರ್ಧ ಹಣ್ಣು ವೇಸ್ಟ್ ಆಗುತ್ತೆ, ಅದೇ ಬೇಜಾರಾಗೋದು. ಸಿಪ್ಪೆನೆಲ್ಲ ತೆಗೆದಾದ್ಮೇಲೆ ಒಂದ್ಸರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ಸಣ್ಣದಾಗಿ ಪೀಸ್ಗಳನ್ನ ಮಾಡಿಕೊಂಡು ನಂತರ ಒಂದು ಮಿಕ್ಸರ್ ಜಾರ್ಗೆ, ಜ್ಯೂಸರ್ ಜಾರ್ಗೆ ಅದಷ್ಟನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಪೂರ್ತಿ ಹಣ್ಣನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ, ಇಬ್ರಿಗೂ ಬೇಕಲ್ಲ, ಹಾಗಾಗಿ ಒಂದು ಎರಡರಿಂದ ಮೂರು ಸ್ಪೂನು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಒಂದು ಮುಕ್ಕಾಲು ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿಕೊಂಡು ಫಿಲ್ಟರ್ ಮಾಡಿಕೊಂಡು ಕುಡಿದ್ರೆ ಆಯಿತು. ತುಂಬ ಚೆನ್ನಾಗಿತ್ತು. ಮನೇಲಿ ಏನಾದರೂ ಫ್ರೂಟ್ಸ್ ಇದ್ದಾಗ ಹಸ್ಬೆಂಡು ಜ್ಯೂಸ್ನ ಕೇಳ್ತಾರೆ, ನನಗೆ ಫ್ರೂಟ್ಸ್ ತಿನ್ನೋದಿಷ್ಟ, ಹಸ್ಬೆಂಡ್ಗೆ ಜ್ಯೂಸ್ ಕೇಳ್ತಾರೆ. ಹಾಗಾಗಿ ಅವ್ರಿಗೋಸ್ಕರ ಅವರಿದ್ದಾಗ ಮಾತ್ರ ನಾನು ಜ್ಯೂಸ್ಗಳನ್ನ ಮಾಡೋದು, ಇಲ್ಲಾಂದರೆ ನಾನು ಹಾಗೆ ಹಣ್ಣುಗಳನ್ನ ಹಾಗೆ ತಿನ್ಕೋತೀನಿ. ಹಾಗೆ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಪುಳಿಯೋಗರೆನೇ ಮಾಡ್ಕೊಳ್ಳೋಣ ಅಂತೇಳಿ, ಹೇಗಿದ್ರೂ ಬೇಗ ಆಗುತ್ತೆ, ನನಗೂ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ, ಆಚೆ ಹೋಗಬೇಕಾಗಿತ್ತಲ್ವ, ಹಾಗಾಗಿ ಪುಳಿಯೋಗರೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಕಡಲೆಬೇಳೆ, ಕಡಲೆಬೀಜ, ಉದ್ದಿನಬೇಳೆ, ಒಣಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಎಲ್ಲ ಕಾಳುಗಳನ್ನು ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ, ಕಾಳುಗಳು ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಂತರ ಇದರ ಜೊತೆಗೆ ಕುಟ್ಟಿ ಎತ್ತಿಟ್ಕೊಂಡಿರುವಂತಹ ಬೆಳ್ಳುಳ್ಳಿಗಳನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಒಣಮೆಣಸಿನಕಾಯಿಗಳನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಕಡ್ಡಿ ಕರಿಬೇವು, ಕರಿಬೇವು ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಕಪ್ಪು ಎಳ್ಳನ್ನು ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಕರಿ ಎಳ್ಳನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಾನು ಪುಳಿಯೋಗರೆ ಮಾಡೋವಾಗ ಎಳ್ಳನ್ನು ಕಂಪಲ್ಸರಿ ಹಾಕೇ ಹಾಕ್ತೀನಿ. ನಂತರ ಸ್ಟೌವ್ನ ಆಫ್ ಮಾಡಿಕೊಂಡು ಪುಳಿಯೋಗರೆ ಪೌಡರ್ ನಮಗೆ ಎಷ್ಟು ಬೇಕೋ ಅಷ್ಟು ಪುಳಿಯೋಗರೆ ಪೌಡರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಉದುರಿಸಿ ಒಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿಡ್ತೀನಿ. ನಂತರ ಬಿಸಿ ಬಿಸಿ ಅನ್ನಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಪುಳಿಯೋಗರೆನ ಸಪ್ರೇಟಾಗಿ ಎತ್ತಿಟ್ಟು ಆ ಟೈಮಿಗೆ ಎಷ್ಟು ಬೇಕೋ ಅಷ್ಟು ಪುಳಿಯೋಗರೆ ಕಲಿಸ್ಕೊಳ್ಳೋದಕ್ಕೆ ಗೊಜ್ಜನ್ನ ಇಟ್ಕೊಂಡು ಬಿಸಿ ಬಿಸಿ ಅನ್ನನ ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇವತ್ತಿನ ಬ್ರೇಕ್ಫಾಸ್ಟ್ ಬಿಸಿ ಬಿಸಿ ಪುಳಿಯೋಗರೆ ರೆಡಿ ಆಯಿತು ಇವತ್ತಿನ ತಿಂಡಿಗೆ. ಹಾಗೆ ನಾನು ಪುಳಿಯೋಗರೆ ಅಥವಾ ಚಿತ್ರಾನ್ನ ಮಾಡಿದಾಗ ಈ ಥರ ಗೊಜ್ಜನ್ನು ಎತ್ತಿಟ್ಟಿರ್ತೀನಲ್ಲ, ಮೊನ್ನೆ ಚಿತ್ರಾನ್ನ ಮಾಡ್ಕೊಂಡಿದ್ದೆ, ಅದರದ್ದು ಗೊಜ್ಜಿತ್ತು ಸ್ವಲ್ಪ, ಅದಕ್ಕೆ ಪುಳಿಯೋಗರೆ ಜೊತೆಗೆ ಸ್ವಲ್ಪ ಚಿತ್ರಾನ್ನನೂ ಕೂಡ ಕಲಿಸ್ಕೊಂಡಿದ್ದೆ. ಕೆಲವೊಂದು ಸರಿ ಈ ಥರ ಗೊಜ್ಜನ್ನು ಎತ್ತಿಟ್ಟಿದ್ದಾಗ ಚಿತ್ರಾನ್ನ ಮತ್ತು ಪುಳಿಯೋಗರೆ ಎರಡೂ ಕೂಡ ಈ ಥರ ತಿಂಡಿನ ಮಾಡ್ಕೋತೀವಿ. ಹಸ್ಬೆಂಡ್ ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಆಚೆ ಹೊರಟರು. ಇನ್ನು ನಾನು ಕೂಡ ಪಿ ಎಫ್ ಅಪ್ಲೈ ಮಾಡೋದಕ್ಕೆ ಪಾನ್ ಕಾರ್ಡ್ ಅಪ್ರೂವಲ್ ಬೇಕಾಗಿತ್ತು. ಅಪ್ರೂವಲ್ಗೆ ಲೆಟರ್ ಕೊಟ್ಬಿಟ್ಟು ಬರೋಣ ಅಂತೇಳಿ ಹೊರಟೆ. ಹೋದ ತಕ್ಷಣ ಬಸ್ ಸಿಕ್ತು, ಹಾಗೆ ಸೀಟ್ ಕೂಡ ಸಿಕ್ತು.
ಎಷ್ಟು?
ಹೋಗಿದ್ದು ಸುಮ್ಮನೆ ವೇಸ್ಟ್ ಆಯಿತು. ಹೋಗಿ ಬಸ್ಸಲ್ಲಿ ಹೋಗಿ ಇಳ್ಕೊಂಡು ಮತ್ತೆ ಇನ್ನೊಂದು ಬಸ್ ಹತ್ಕೊಂಡ್ಬಂದೆ. ಅಪ್ರೂವಲ್ ಆಗಿಬಿಟ್ಟಿದೆ, ನನಗೆ ಗೊತ್ತಿಲ್ಲ, ಮುಂಚೆನೇ ಕನ್ಫರ್ಮ್ ಮಾಡ್ಕೋಬೇಕಾಗಿತ್ತು. ನಾನು ಬಸ್ಸಲ್ಲಿ ಕೂತ್ಕೊಂಡು ಆಮೇಲೆ ಫೋನ್ ಮಾಡಿ ಕೇಳ್ಕೊಂಡೆ.
ಅಪ್ರೂವಲ್ ಆಗಿದೆ ಆಲ್ರೆಡಿ, ಬನ್ನಿ ವಾಪಸ್ ಫಾರ್ಮಿಗೆ ಸೈನ್ ಮಾಡಿ ಅಂದರು.
ಇನ್ನು ನಾನು ಹೋಗಿದ್ದು ಸುಮ್ಮನೆ ವೇಸ್ಟ್ ಆಯಿತು, ಅರ್ಧ ದಿನ ವೇಸ್ಟ್ ಆಯಿತು. ವಾಪಸ್ ಮನೆಗೆ ಬಂದೆ, ಸುಮ್ಮನೆ ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬಂದಂಗೆ ಆಯಿತು ಅಷ್ಟೇ. ಬಸ್ ನೋಡ್ಕೊಂಡು ದಾರಿ ನೋಡ್ಕೊಂಡು ಬಂದಂಗೆ ಆಯಿತು. ಇನ್ನು ಮನೆಗೆ ಬಂದಮೇಲೆ ಸ್ವಲ್ಪ ಕೆಲಸ ಇತ್ತು, ಸಂಜೆ ಪೂಜೆ ಮಾಡ್ಕೋಬೇಕಾಗಿತ್ತಲ್ವ. ಪ್ರತಿ ಗುರುವಾರ ನಾನು ಬೆಳಗ್ಗೆನೇ ಪೂಜೆ ಮಾಡ್ಕೊಂಬಿಡ್ತೀನಿ. ಇವತ್ತು ಮಾತ್ರ ಆಚೆ ಹೋಗಬೇಕಾಗಿತ್ತು, ಅದು ಅಲ್ಲದೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗಿತ್ತು ನಾನು. ಹಾಗೆ ಬಾಟ್ಲಲ್ಲಿ ಡೆಟಾಲ್ ಖಾಲಿಯಾಗಿತ್ತು, ಅದು ರೀಫಿಲ್ಲಿಂಗ್ ಪ್ಯಾಕ್ ಇತ್ತಲ್ಲ, ಅದನ್ನು ಹಾಗೆ ಫಿಲ್ ಮಾಡಿಕೊಂಡೆ. ನನಗೆ ಕಿಚನಲ್ಲಿ ಡೆಟಾಲು ಅಥವಾ ಸ್ಯಾವ್ಲಾನು ಯಾವುದಾದ್ರೂ ಒಂದು ಸೊಲ್ಯೂಷನ್ ಇರಲೇಬೇಕು. ಪಾತ್ರೆ ತೊಳೆದಾದ್ಮೇಲೆ ಅಥವಾ ಕಿಚನ್ ಕ್ಲೀನ್ ಮಾಡಿ ಆದಮೇಲೆ ಏನೇ ಒಂದು ಮಾಡಿ ಆದಮೇಲೆ ನನಗೆ ಹ್ಯಾಂಡ್ ವಾಶ್ ಮಾಡಲೇಬೇಕು ಈ ಥರ ಲಿಕ್ವಿಡನ್ನು ಹಾಕ್ಕೊಂಡು, ಇಲ್ಲಾಂತಂದರೆ ನನಗೆ ಸಮಾಧಾನ ಅಂತಲೇ ಅನಿಸೋದಿಲ್ಲ. ಸೊ ಪ್ರತಿ ಸರಿನೂ ನನಗೆ ಕಿಚನಲ್ಲಿ ಇದು ಖಾಲಿ ಆದ ತಕ್ಷಣ ಪ್ರತಿ ಸರಿನೂ ಅದನ್ನು ಫಿಲ್ ಮಾಡಿಡ್ತೀನಿ. ಇದೊಂದು ಅಭ್ಯಾಸ ನನಗೆ. ತಲೆಗೆ ಎಣ್ಣೆ ಹಚ್ಚಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳೇ ಆಗೋಗಿತ್ತು. ಎಣ್ಣೆ ಖಾಲಿಯಾಗಿತ್ತು, ಕಾಯಿಸಿರಲಿಲ್ಲ. ಈ ಮೊನ್ನೆ ಅಷ್ಟೇ ಎಣ್ಣೆನ ಕಾಯಿಸಿದೆ, ಅದನ್ನು ಈಗ ಅಪ್ಲೈ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ನಾನು ಬೇರೆ ಯಾವ ಎಣ್ಣೆನೂ ನಾನು ಯೂಸ್ ಮಾಡೋದಿಲ್ಲ ತಲೆಗೆ. ನಾನೇ ಏನು ಓನಾಗಿ ಪ್ರಿಪೇರ್ ಮಾಡ್ಕೋತೀನೋ ಆ ಎಣ್ಣೆ ಮಾತ್ರ ನಾನು ಬಳಸೋದು, ಬೇರೆ ಯಾವುದನ್ನು ನಾನು ಬಳಸೋದಿಲ್ಲ. ಅದು ಎಷ್ಟು ದಿನ ಆದರೂ ಪರವಾಗಿಲ್ಲ, ಕೂದಲು ಪೂರ್ತಿ ಡ್ರೈ ಆದರೂ ಸಹ ನಾನು ಬೇರೆ ಯಾವ ಎಣ್ಣೆಗಳನ್ನು ಹಚ್ಚೋದಿಲ್ಲ. ಯಾಕೆ ಅಂತಂದರೆ ನಾನು ಮನೇಲಿ ಏನು ಪ್ರಿಪೇರ್ ಮಾಡ್ಕೋತೀನೋ ಆ ಎಣ್ಣೆ ಬಿಟ್ಟು ಬೇರೆ ಯಾವುದೇ ಎಣ್ಣೆನ ಹಚ್ಚಿದ್ರೂ ಕೂದಲು ಉದುರೋವಂಥದ್ದು ಈ ಥರ ಎಲ್ಲ ಆಗುತ್ತೆ. ಸೊ ಇದು ನನಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕೂದಲಿಗೆ. ಹಾಗಾಗಿ ನಾನು ಹೋಮ್ ಮೇಡ್ ಆಯಿಲ್ಗಳನ್ನು ಮಾತ್ರ ಬಳಸೋದು. ಇದರ ರೆಸಿಪಿನ ನಾನು ಈಗಾಗಲೇ ಲಾಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಬೇಕು ಅಂತಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ಬೇಕು ಅಂದರೆ ಚೆಕ್ ಮಾಡಿ. ಎಣ್ಣೆನ ಕೂದಲಿಗೆ ಹಚ್ಚೋದಕ್ಕಿಂತ ಮುಂಚೆ ಫಸ್ಟು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಉಗುರು ಬೆಚ್ಚಗೆ ಕಾಯಿಸ್ಕೋಬೇಕು. ಇಲ್ಲ ಅಂತಂದರೆ ಡಬಲ್ ಬಾಯ್ಲರ್ ಮೆಥಡಲ್ಲೂ ಕೂಡ ನಾವು ಕಾಯಿಸ್ಕೋಬೋದು. ಅಂದರೆ ನೀರನ್ನು ಕಾಯಿಸ್ಕೊಂಡು ಆ ಕಾಯ್ದಿರೋವಂಥ ನೀರಿನ ಮೇಲೆ ಎಣ್ಣೆ ಹಾಕಿರೋವಂಥ ಬೌಲನ್ನು ಇಟ್ಟು ಬೆಚ್ಚಗೆ ಮಾಡ್ಕೊಳ್ಳುವಂಥದ್ದು, ಸ್ವಲ್ಪ ಬೆಚ್ಚಗಾಗೋವರೆಗೂ ಕಾಯಿಸ್ಕೊಳ್ಳುವಂಥದ್ದು. ಈ ಥರನೂ ಮಾಡ್ಬೋದು. ತುಂಬ ಬಿಸಿ ಹಾಕ್ಬಾರ್ದು, ಸ್ವಲ್ಪ ಬುರುಡೆಗೆ ಬೆಚ್ಚಗೆ ತಾಗುವಷ್ಟು ಬಿಸಿನ ಮಾಡಿಕೊಂಡು ಪೂರ್ತಿ ಕೂದಲಿಗೆ ಬುಡಕ್ಕೆಲ್ಲ ಅಪ್ಲೈ ಮಾಡಬೇಕು. ಇನ್ನೊಂದು ನಾವು ಮಾಡುವಂಥ ಮಿಸ್ಟೇಕ್ ಏನು ಅಂತಂದರೆ ಎಣ್ಣೆನ ಹಚ್ಚಿದ ಮೇಲೆ ಕೂದಲನ್ನ ಬಾಚುವಂಥದ್ದು, ಇದನ್ನು ಮಾಡಬಾರ್ದು. ಎಣ್ಣೆ ಹಚ್ಚೋದಕ್ಕಿಂತ ಮುಂಚೆ ಕೂದಲನ್ನ ಬಾಚಬೇಕು, ಎಣ್ಣೆ ಹಚ್ಚಿದ ಮೇಲೆ ಕೂದಲನ್ನ ಬಾಚಬಾರ್ದು. ಎಣ್ಣೆ ಹಚ್ಚೋದಕ್ಕಿಂತ ಮುಂಚೆ ತಲೆನ ಬಾಚ್ಕೋಬೇಕು, ಅದು ತುದಿಯಿಂದ ಸಿಕ್ಕನ್ನ ಬಿಡಿಸ್ಕೋಬೇಕು. ಫಸ್ಟೇ ನಾವು ಬುಡದಿಂದ ಬಾಚಿದ್ರೆ ಕೂದಲು ಉದುರೋವಂಥ ಚಾನ್ಸಸ್ ಅಥವಾ ಕೂದಲು ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಫಸ್ಟು ತುದಿಯಿಂದ ಸಿಕ್ಕನ್ನ ಬಿಡಿಸ್ಕೊಂಡು ಮತ್ತು ನೀಟಾಗಿ ಪೂರ್ತಿ ತಲೆ ಕೂದಲನ್ನ ಬಾಚ್ಕೋಬೋದು. ಇದು ಏರ್ ಫಾಲನ್ನು ಪ್ರಿವೆಂಟ್ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಎಣ್ಣೆ ಹಚ್ಚಿ ಆದಮೇಲೆ ಕೂದಲನ್ನು ಬಾಚೋ ಬದಲಾಗಿ ಚೆನ್ನಾಗಿ ಒಂದು ಐದು ನಿಮಿಷ ನಿಧಾನವಾಗಿ ಎಡ್ ಮಸಾಜನ್ನು ಮಾಡಬೇಕು. ಕೂದಲಿಗೆ ಮತ್ತು ಕೂದಲು ಬುಡಕ್ಕೆ, ತಲೆ ಬುಡಕ್ಕೆ ಚೆನ್ನಾಗಿ ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಅವರ ಹೆಲ್ಪನ್ನು ತಗೊಂಡು ಒಂದು ಐದು ನಿಮಿಷ ಮಸಾಜನ್ನು ಮಾಡಿಸ್ಕೊಳ್ಳಿ. ಇದರಿಂದ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ.
ಹಾಗೆ ಕೂದಲು ಬೆಳವಣಿಗೆಗೂ ಕೂಡ ಸಹಾಯ ಆಗುತ್ತೆ. ನಾನು ಪ್ರತಿ ಭಾನುವಾರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ, ಧೂಳೆಲ್ಲ ಹೊಡ್ಕೋತೀನಿ. ಇವಾಗ ಒಂದು ಹದಿನೈದು ದಿನದಿಂದ ನಾನೇನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಅಷ್ಟರಲ್ಲೇ ಬರೀ ಹದಿನೈದು ದಿನಕ್ಕೆ ಮನೆ ಮುಂದೆ ಎಲ್ಲ ಇಲ್ಲಿ ಧೂಳು ಕಟ್ಟಿತ್ತು, ಬಲೆ ಕಟ್ಕೊಂಡಿತ್ತು, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಈ ಸಂಡೇ ಮಾಡಲಿಲ್ಲ ನಾನು. ಅದಕ್ಕೆ ಇವತ್ತಿನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಧೂಳು ತೆಗೆದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಂಜೆ ಐದೂವರೆ ಆಗೇ ಹೋಯಿತು. ಇನ್ನು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದೆ. ತುಳಸಿ ಹಾರ ಮತ್ತು ಹೂವನ್ನ ನಾನು ಬೆಳಗ್ಗೆನೇ ತಂದಿಟ್ಟಿದ್ದೆ. ಕೆಲವೊಂದು ಸರಿ ತುಳಸಿ ಹಾರ ಸಂಜೆ ಟೈಮ್ ಸಿಗೋದಿಲ್ಲ. ಇನ್ನು ಸಂಜೆ ತುಳಸಿ ಸಿಕ್ಕಿಲ್ಲ ಅಂತಂದರೆ ನನಗೆ ಪೂಜೆ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ. ಪ್ರತಿ ಗುರುವಾರ ನಾನು ಏನಿಲ್ಲ ಅಂತಂದರೂ ತುಳಸಿನ ಹಾಕಿ ತುಳಸಿ ಹಾರನ ಹಾಕಿನೇ ನಾನು ಪೂಜೆ ಮಾಡೋದು. ಪ್ರತಿ ವಾರ ಇದೊಂದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ತುಳಸಿ ಹಾಕಿ ಪೂಜೆ ಮಾಡಿಲ್ಲ ಅಂತಂದರೆ ನನಗೆ ಅವತ್ತು ಪೂಜೆ ಮಾಡಿದೆ ಅಂತಲೇ ಅನಿಸೋದಿಲ್ಲ. ಒಂದು ಪೂಜೆ ಮಾಡಿದ ಸಮಾಧಾನನೂ ನನಗೆ ಸಿಗೋದಿಲ್ಲ. ಹಾಗೆ ಅಕ್ಷತೆನೂ ಕೂಡ ರೆಡಿ ಮಾಡಿ ಇಟ್ಕೋತೀನಿ. ನೈವೇದ್ಯಕ್ಕೆ ಒಂದು ಹಣ್ಣು, ಯಾವುದಾದ್ರೂ ಹಣ್ಣಿದ್ರೆ ಹಣ್ಣಿಡ್ತೀನಿ. ಹಣ್ಣುಗಳು ಯಾವುದೂ ಇಲ್ಲ ಅಂತಂದರೆ ಮನೇಲಿ ಏನು ಡ್ರೈ ಫ್ರೂಟ್ಸ್ ಇರುತ್ತೋ ಆ ಡ್ರೈ ಫ್ರೂಟ್ಸನ್ನೇ ಇಟ್ಟು ನೈವೇದ್ಯಕ್ಕೆ ಪೂಜೆ ಮಾಡ್ತೀನಿ. ಕೊನೆಗೆ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿ ಆದಮೇಲೆ ತುಪ್ಪದ ಆರತಿ ಮಾಡಿ ಕೊನೆಗೆ ಕರ್ಪೂರ ಆರತಿ ಮಾಡಿ ಪೂಜೆನ ಮುಗಿಸ್ತೀನಿ. ಇವತ್ತು ನಾನು ಪೂಜೆ ಮಾಡಿ ಮುಗಿಸೋ ಅಷ್ಟರಲ್ಲಿ ಸುಮಾರು ಒಂದು ಆರೂವರೆ ಆರು ಮುಕ್ಕಾಲು ಆಗೇ ಹೋಯಿತು.
ಇನ್ನು ಸಂಜೆ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಗೋಣ ಅಂತ ಬಂದೆ. ಬೇಗ ಮಲಗಿದರೆ ಬೇಗ ಎದ್ದೇಳ್ಬೋದು, ಲೇಟಾಗಿ ಮಲಗಿದರೆ ಬೇಗ ಎದ್ದೇಳಬೇಕು ಅಂತಲೂ ಅನಿಸೋದಿಲ್ಲ, ನಿದ್ರೆನೂ ಸರಿಯಾಗಿ ಆಗೋದಿಲ್ಲ. ಅದು ಅಲ್ಲದೆ ಇವತ್ತು ನನ್ನ ಕೆಲಸ ಸ್ವಲ್ಪ ಜಾಸ್ತಿ ಇತ್ತು, ಹೊರಗಡೆ ಓಡಾಡ್ಕೊಂಬಂದೆ, ಮತ್ತು ಮನೇಲೆಲ್ಲ ತುಂಬ ಕೆಲಸ ಮಾಡಿದೆ. ತುಂಬ ಟಯರ್ಡ್ ಟಯರ್ಡ್ ಅಂತ ಅನ್ನಿಸ್ತಾಯಿತ್ತು. ಸಂಜೆ ಅಷ್ಟರಲ್ಲಿ ನನಗೆ ಪೂಜೆ ಮುಗಿಯೋಷ್ಟರಲ್ಲಿ ತುಂಬ ಸುಸ್ತಾಗ್ಬಿಟ್ಟೆ ಇವತ್ತು.
ಟೈಮ್ ಇಲ್ಲ, ಟೈಮ್ ಸಾಕಾಗಲ್ಲ ಅನ್ನೋದು ನಮ್ಮಲ್ಲಿ ಒಂದು ಕೊರಗಿರುತ್ತೆ ಅಲ್ವಾ? ಆದರೆ ಅದು ಒಂದು ನೆಪ ಅಷ್ಟೇ. ಎಲ್ರಿಗೂ ಅಷ್ಟೇ ಸಮಯ ಇರೋದು, ಕೆಲವ್ರು ಮಾತ್ರ ಅಷ್ಟೊಂದು ಸಾಧನೆ ಮಾಡೋದಕ್ಕೆ ಹೇಗೆ ಸಾಧ್ಯ ಅಲ್ವಾ? ಸಮಯನ ನಾವೆಲ್ಲರೂ ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡೋದು ತುಂಬ ಮುಖ್ಯ. ಶುಭರಾತ್ರಿ.